ಇನ್ನು ರಾಜ್ಯ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ನೋಡ್ತಾ ಹೋಗೋಣ. ಜಾತಿ ಗಣತಿ ಮರು ಸರ್ವೆ ಬೇಕು ಅಂತ ಬಿಜೆಪಿ ಹಿಂದೆ ಬಹಳ ಬೊಬ್ಬೆ ಹೊಡಿತಾ ಇತ್ತು. ಬಟ್ ಈಗ ಯೂ ಟರ್ನ್ ಹೊಡಿತಾ ಇದೆ. ಕೇಂದ್ರದಿಂದ ಜಾತಿ ಗಣತಿ ನಿರ್ಧಾರದ ಬಳಿಕ ವರ್ಷನೇ ಚೇಂಜು. ಮೊದಲು ಜಾತಿ ಜನಗಣತಿ ವರದಿಗೂ ಕೇಸರಿ ಕಲಿಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು. ಈಗ ಮರು ಸಮೀಕ್ಷೆ ಮಾಡ್ತೀವಿ ಅಂತ ರಾಜ್ಯ ಕಾಂಗ್ರೆಸ್ ಹೇಳ್ತಾ ಇದ್ರೆ ಅದಕ್ಕೂ ಆಕ್ಷೇಪ ಎತ್ತುತ್ತಾ ಇದ್ದಾರೆ. ಮರು ಸರ್ವೆಗೆ ಪ್ರಬಲ ಸಮುದಾಯಗಳಿಂದಲೇ ಒಪ್ಪಿಗೆ ಸಿಕ್ಕಿದೆ. ಕಾಂತರಾಜ್ ವರದಿ ಅವೈಜ್ಞಾನಿಕ, ಅವಾಸ್ತವಿಕ ಅಂತ ಬಿಜೆಪಿ ಹೇಳಿತ್ತು. ಸರಿ ಆಯ್ತು ಬಿಡ್ರಪ್ಪ, ಮರು ಸರ್ವೆ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೊಂದು ಕೊಂಕು. ಈಗ ವೈಜ್ಞಾನಿಕವಾಗಿ ಮರು ಸಮೀಕ್ಷೆಗೆ ಬಿಜೆಪಿ ಒತ್ತಾಯಿಸಿತ್ತು. ಈಗ ರಾಜ್ಯ ಸರ್ಕಾರದ ಮರು ಸಮೀಕ್ಷೆ ನಿರ್ಧಾರದ ಪ್ರಕಟದ ಬೆನ್ನಲ್ಲೇ ಉಲ್ಟಾ ಹೊಡಿತಾ ಇದ್ದಾರೆ. ಕೇಂದ್ರವೇ ಜಾತಿ ಜನಗಣತಿ ಮಾಡ್ತಾ ಇದೆಯಲ್ಲ, ನಿಮ್ದೇನಕ್ಕೆ ಅಗತ್ಯ ಇಲ್ಲ ಬಿಡಿ, ಅನಗತ್ಯ, ರಾಜ್ಯದಿಂದ ಮರು ಸರ್ವೆ ಅವಶ್ಯಕತೆ ಇಲ್ಲ ಅಂತ ಬಿಜೆಪಿ ಹೇಳ್ತಾ ಇದೆ. ನಿಜಕ್ಕೂ ಬಿಜೆಪಿದು ಡಬಲ್ ಸ್ಟ್ಯಾಂಡರ್ಡ್. ಇವರೇನು ಇಲ್ಲಿ ತನಕ ಹೇಳ್ತಾ ಇದ್ದಿದ್ದು ಓ ಬಿ ರಾಯನ್ ಕಾಲದ್ದು ಹತ್ತು ವರ್ಷದ್ದು ಪ್ರಬಲ ಸಮುದಾಯಗಳ ನಂಬರ್ಸ್ನ ಕಡಿಮೆ ತೋರಿಸಿದ್ದಾರೆ, ಹಾಗಾಗಿ ಮರು ಸರ್ವೆ ಮಾಡಬೇಕು, ಒತ್ತಾಯ ಮಾಡ್ತೀವಿ ಅಂತ ಪ್ರತಿಭಟನೆ ಎಲ್ಲ ಮಾಡಿದ್ರು ಪ್ರತಿಭಟನೆ ಎಲ್ಲ ಮಾಡಿದ್ರು. ಸರಿ ಅಂದ್ಕೊಂಡು ಕಾಂಗ್ರೆಸ್ನವ್ರೀಗ ಮರು ಸರ್ವೆ ಮಾಡ್ತೀವಿ ಬಿಡಿ ಅಂದ್ರೆ ಈಗ ಅದಕ್ಕೊಂದು ಕೊಂಕು ನುಡಿ, ಯಾಕೆ ಕೇಂದ್ರ ಸರ್ಕಾರನೇ ಮಾಡುತ್ತೆ ಮಾಡುತ್ತಲ್ಲ ಬಿಡಿ, ನೀವ್ಯಾಕೆ ಮಾಡ್ತೀರಿ ಅಂತ. ಈಗ ಆಲ್ರೆಡಿ ನೂರ ಅರವತ್ತು ನೂರ ಎಂಬತ್ತು ಕೋಟಿ ಹಣ ಹುಣಸೆ ಹಣ್ಣನ್ನ ಹೊಳೆಯಲ್ಲಿ ಕಲ್ಸ್ದಂಗೆ ಆಗಿದೆ. ಈಗಾಗೇ ನೀವು ಮರು ಸರ್ವೆ ಮಾಡ್ತೀವಿ ಅಂದ್ರೆ ಏನಿಲ್ಲ ಅಂದ್ರೂ ಹತ್ತತ್ರ ಮುನ್ನೂರು ಮುನ್ನೂರ ಐವತ್ತು ಕೋಟಿ ಬೇಕು ಅದಕ್ಕೆ. ಎಲ್ಲಿಂದ ಹಣ ತರ್ತಾರೆ ಒಂದು ಪ್ರಶ್ನೆ ಕಾಂಗ್ರೆಸ್ದು. ಬಟ್ ಇವ್ರದ್ದು ಏನಪ್ಪಾ ಅಂತ ಹೇಳಿದ್ರೆ, ಈಗ ಜಾತಿ ಜನಗಣತಿ ನಾವೇ ಮಾಡ್ತೀವಲ್ಲ ಕೇಂದ್ರ ಸರ್ಕಾರದ ಕಡೆಯಿಂದ, ಇಡೀ ದೇಶದಲ್ಲಿ ಮಾಡ್ತೀವಿ, ಆ ದೇಶದಲ್ಲಿ ಕರ್ನಾಟಕವೂ ಸೇರುತ್ತೆ, ನೀವ್ ಯಾಕೆ ಮಾಡಕ್ ಹೋಗ್ತೀರಾ ಬಿಡಿ ಅಂತ ಇದ್ದಾರೆ. ಡಬಲ್ ಸ್ಟ್ಯಾಂಡರ್ಡ್ ಬಿಜೆಪಿದು, ಒಂದೊಂದ್ ಸಲಕ್ಕೆ ಒಂದೊಂದ್ ರೀತಿ ಸ್ಟೇಟ್ಮೆಂಟು. ಮೋರ್ ಡೀಟೇಲ್ಸ್ ನನ್ನ ಕಲಿ ಕವನ ನೀಡ್ತಾರೆ. ಕವನ, ಬಿಜೆಪಿ ವಿರೋಧ ಪಕ್ಷದಲ್ಲಿದೆ ಅನ್ನೋ ಕಾರಣಕ್ಕೆ ಎಲ್ಲದಕ್ಕೂ ಕೊಂಕು ನುಡಿಯೋಕೆ ಮುಂದಾಗ್ತಾ ಇದೆಯಾ ಅಂತ, ಮರು ಸರ್ವೆ ಮಾಡಿ ಮರು ಸರ್ವೆ ಮಾಡಿ ಅಂತ ಇದ್ರು. ಸರಿ ಮಾಡ್ತೀವಿ ಅಂದ್ರೆ ಈಗ ಅದಕ್ಕೆ ಇನ್ನೊಂದು ಕೊಂಕು ನುಡಿತಾ ಇದ್ದಾರೆ.
ಆ ವಿಜಯ, ಏನು ಕಾಂಗ್ರೆಸ್ ಸರ್ಕಾರ ಕಾಂತರಾಜು ವರದಿ ಏನು ಜಾತಿ ಗಣತಿ ಏನಿತ್ತು ಅದನ್ನ ಆ, ಮಂಡಿಸಲೇಬೇಕು ಅಂತ ಕಾಂಗ್ರೆಸ್ ಏನು ಸಿಎಂ ಸಿದ್ದರಾಮಯ್ಯನವರಾಗಿರ್ಬೋದು, ಅದೇ ರೀತಿಯಾಗಿ ಬೇರೆ ಇತರ ನಾಯಕರು ಕೂಡ ಸಾಕಷ್ಟು ಹಠ ಹಿಡಿದು ಕೂತಿದ್ರು. ಅದೇ ರೀತಿಯಾಗಿ ಈ ಒಂದು ವರದಿ ಹತ್ತು ವರ್ಷದ ಹಿಂದೆಯ ವರದಿ, ಇದು ಅವೈಜ್ಞಾನಿಕವಾಗಿದೆ, ಯಾವಾಗ್ಲೋ ಮಾಡಿರುವಂತಹ ವರದಿಯನ್ನ ಇಟ್ಕೊಂಡು ಯಾವ ರೀತಿಯಾಗಿ ನೀವು ಜಾತಿ ಗಣತಿ ಮಾಡ್ತೀರಾ ಅಂತ ವಿಪಕ್ಷಗಳು, ಅದೇ ರೀತಿಯಾಗಿ ಆ ಸ್ವಪಕ್ಷ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಕೆಲ ನಾಯಕರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಸೊ ಹೀಗಾಗಿ ಈ ಒಂದು ವರದಿ ಅಂದ್ರೆ ಈಗಾಗಲೇ ಹೈಕಮಾಂಡ್ ನಿರ್ಧಾರ ಮಾಡಿರುವಂತದ್ದು, ಈ ವರದಿ ಬೇಡ, ಮತ್ತೆ ಮರು ಸರ್ವೆಯನ್ನ ಮಾಡೋಣ ಅನ್ನುವಂತಹ ನಿರ್ಧಾರಕ್ಕೆ ಬಂದಿರೋದ್ರಿಂದ ಇದೀಗ ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಇವರೆಲ್ಲ ಇದೀಗ ಮರು ಸರ್ವೆ ಮಾಡೋಣ ಅಂತ ಕೂಡ ಈಗ ನಿರ್ಧಾರ ಮಾಡಿದ್ದಾರೆ. ಈ ಒಂದು ವಿಚಾರಕ್ಕೆ ಅಂದ್ರೆ ಈಗಾಗ್ಲೇ ಈ ಹಿಂದೆ ಈ ಕಾಂತರಾಜು ವರದಿ ಮಂಡಿಸೋದು ಬೇಡ ಅಂತ ವಿಪಕ್ಷಗಳು ಸಾಕಷ್ಟು ಹೋರಾಟವನ್ನ ಮಾಡಿದ್ವು, ಅದೇ ರೀತಿಯಾಗಿ ಸಾಕಷ್ಟು ಟೀಕಿಸಿದ್ವು. ಆದ್ರೆ ಈಗ ಮರು ಸರ್ವೆ ಮಾಡೋದು ಬೇಡ ಅಂತ ಕೂಡ ಮತ್ತೆ ಅಂದ್ರೆ ಆ ವಿಚಾರದಲ್ಲೂ ಕೂಡ ಒಂದು ಮುಖ ಇತ್ತು ಬಿಜೆಪಿದು, ಈ ವಿಚಾರದಲ್ಲೂ ಕೂಡ ಮತ್ತೊಂದು ಮುಖ ಇರುವಂತದ್ದು. ಎರಡಕ್ಕೂ ಕೂಡ ಬಿಜೆಪಿ ನಾಯಕರು ಯಾವ್ದಕ್ಕೂ ಕೂಡ ಒಪ್ಪಿಗೆಯನ್ನ ಕೊಡ್ತಾ ಇಲ್ಲ. ಸೊ ಹೀಗಾಗಿ ಅಂದ್ರೆ ಇದೀಗ ಬಿಜೆಪಿ ನಾಯಕರು ಯಾಕೆ ಬೇಡ ಅಂತಿದ್ದಾರೆ ಈ ಮತ್ತೆ ಮರು ಸರ್ವೆ ಮಾಡೋದು ಅಂತ ಅಂದ್ರೆ, ಈಗಾಗ್ಲೇ ಏನು ಕೇಂದ್ರ ಸರ್ಕಾರ ಜಾತಿ ಗಣತಿ ಅದೇ ರೀತಿಯಾಗಿ ಆ, ಜನಗಣತಿಯನ್ನ ಮಾಡ್ತೀವಿ ಅನ್ನುವಂತಹ ನಿರ್ಧಾರಕ್ಕೆ ಬಂದಿರುವಂತದ್ದು, ಘೋಷಣೆಯನ್ನ ಕೂಡ ಮಾಡಿದೆ. ಸೊ ಹೀಗಾಗಿ ಈ ಒಂದು ಕಾರಣವನ್ನ ಇಟ್ಕೊಂಡು ಇದೀಗ ಬಿಜೆಪಿ ನಾಯಕರು ಕಾಂಗ್ರೆಸ್ ಸರ್ಕಾರಕ್ಕೆ ಈ ಒಂದು ಅಧಿಕಾರ ಇಲ್ಲ, ಕೇಂದ್ರ ಸರ್ಕಾರ ಮಾಡ್ತಿರುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡುವಂತಹ ಅವಶ್ಯಕತೆ ಆದ್ರೂ ಏನಿದೆ ಅನ್ನುವಂತಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಜನರ ತೆರಿಗೆ ಹಣವನ್ನ ಪೋಲ್ ಮಾಡ್ತಾ ಇದ್ದಾರೆ. ಈಗಾಗಲೇ ನೂರ ಅರವತ್ತು ಕೋಟಿ ನೂರ ಎಂಬತ್ತು ಕೋಟಿ ಖರ್ಚು ಮಾಡಿ ಆ ಕಾಂತರಾಜು ವರದಿಯನ್ನ ಮಾಡಿದ್ರು. ಇದೀಗ ಮತ್ತೊಂದು ಮರು
ಕವನ, ಅವ್ರು ಹೇಳ್ತಾ ಇದ್ರಲ್ಲ, ಇದು ಬರೀ ಜಾತಿ ಜನಗಣತಿ ಅಲ್ಲ, ಸ್ಥಿತಿಗತಿಯ ಬಗ್ಗೆ ಸಮೀಕ್ಷೆ, ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಯಾರ್ಯಾರು ಹೆಂಗೆಂಗಿದ್ದಾರೆ ತಿಳ್ಸಕ್ಕೆ ಅಂತ ಹೇಳ್ತಾ ಇದ್ದಾರಲ್ಲ.
ಹೌದು, ಖಂಡಿತವಾಗಿಯೂ. ಅಂದ್ರೆ ಕಾಂಗ್ರೆಸ್ ಸರ್ಕಾರದವರು ಈ ರೀತಿಯಾಗಿ ಹೇಳ್ತಾ ಇದ್ರೆ, ವಿಪಕ್ಷಗಳು ಮಾತ್ರ ಏನು ಈ ಹಿಂದೆ ಇರುವಂತಹ ವರದಿಯನ್ನು ಕೂಡ ಒಪ್ತಾ ಇಲ್ಲ, ಈಗ ಮರು ಸರ್ವೆಯನ್ನು ಒಪ್ತಾ ಇಲ್ಲ ಅನ್ನೋದು. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದ್ರು ಕೂಡ ವಿಪಕ್ಷವಾಗಿ ಒಪ್ತೇ ಇರುವಂತದ್ದು. ವಿಪಕ್ಷಗಳು ನಾವು ನಮ್ಮ ಕರ್ತವ್ಯ ಏನಿದೆ, ಕಾಂಗ್ರೆಸ್ ಸರ್ಕಾರ ಒಳ್ಳೆಯದನ್ನ ಮಾಡ್ಲಿ ಅಥವಾ ಕೆಡುಕನ್ನ ಮಾಡ್ಲಿ, ನಾವು ಅದಕ್ಕೆ ವಿರುದ್ಧವಾಗಿ ಇರ್ತೀವಿ ಅನ್ನುವಂಥದ್ದು ಇದೀಗ ಬಿಜೆಪಿ ನಿಲುವು ಅಂತಾನೆ ಹೇಳ್ಬೋದು ವಿದ್ಯಾ. ಸೊ ಹೀಗಾಗಿ ಹೈಕಮಾಂಡ್ ಅಂದ್ರೆ ಕೇಂದ್ರ ಸರ್ಕಾರ ಈ ಒಂದು ನಿರ್ಧಾರವನ್ನ ಮಾಡಿರೋದ್ರಿಂದ ಈ ಒಂದು ವಿಚಾರವನ್ನ ಮುಂದೆ ಇಟ್ಕೊಂಡು ಇದೀಗ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯಲು, ಅಂದ್ರೆ ಏನಂದ್ರೆ ಮತ್ತಷ್ಟು ಹಣವನ್ನ ವೇಸ್ಟ್ ಮಾಡ್ತಾ ಇದ್ದೀರಾ, ಜನರ ತೆರಿಗೆ ಹಣವನ್ನ ಪೋಲ್ ಮಾಡ್ತಾ ಇದ್ದೀರಾ ಅನ್ನುವಂತಹ ವಿಚಾರವನ್ನ ಮುನ್ನೆಲೆಗೆ ತೆಗೆದುಕೊಂಡು ಬಂದು ಇದೀಗ ಕೇಂದ್ರ ಸರ್ಕಾರದ ನಿರ್ಧಾರವನ್ನ ಕೂಡ ಮುನ್ನೆಲೆಗೆ ತೆಗೆದುಕೊಂಡು ಬಂದು ರಾಜ್ಯ ಸರ್ಕಾರದ ವಿರುದ್ಧ ಏನು ಮರು ಸರ್ವೆ ಮಾಡಲು ಈಗಾಗಲೇ ಏನ್ ಸರ್ಕಾರ ಮುಂದಾಗ್ತಾ ಇದೆಯೋ ಇದರ ವಿರುದ್ಧ ವಿಪಕ್ಷಗಳು ಹರಿಹಾಯ್ತಿರುವಂತದ್ದು ವಿದ್ಯಾ.
ಓಕೆ, ಧನ್ಯವಾದ ಕವನ ಡೀಟೇಲ್ಸ್ಗೆ.